ಮಂಡ್ಯ ಲೋಕಸಭಾ ಅಖಾಡದಲ್ಲಿ ಡಿಬಾಸ್ ಎಂಟ್ರಿ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಮತಬೇಟೆ. ಹಲಗೂರಿನಿಂದ ಪ್ರಚಾರ ಆರಂಭ ಮಾಡಿದ ನಟ ದರ್ಶನ್. ಕಾವೇರಿದ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಅಖಾಡ. ರಕ್ಷಾರಾಮಯ್ಯ ಪರ ಇಂದು ಸಿಎಂ ಸಿದ್ದರಾಮಯ್ಯ ಪ್ರಚಾರ. ಬೆಳ್ಳಪ್ಪ ಕಾಂಪ್ಲೆಕ್ಸ್ನಿಂದ ಶಿಡ್ಲಘಟ್ಟದವರೆಗೆ ರೋಡ್ ಶೋ. ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ಹಲ್ಲೆ ಪ್ರಕರಣ. ಸಿಡಿದೆದ್ದ ಬಿಜೆಪಿ ಕಾರ್ಯಕರ್ತರು, ಆರೋಪಿಗಳ ವಿರುದ್ಧ ಆಕ್ರೋಶ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ. ಕಳೆದ ಹತ್ತು ವರ್ಷಗಳಲ್ಲಿ ಬಂದೋಬಸ್ತ್ನಲ್ಲಿ ಹಬ್ಬ ಆಚರಿಸಬೇಕು, ಜನ ಶಾಂತಿ ಕದಡಲು ತಮ್ಮದೇ ಧರ್ಮ ಶ್ರೇಷ್ಠ ಅಂತಿದ್ದಾರೆ. ಬಿಜೆಪಿ ವಿರುದ್ಧ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ಆಕ್ರೋಶ. ಕಾಲರ ಭೀತಿ ಬೆನ್ನಲ್ಲೇ ಬೆಂಗಳೂರಿಗೆ ಮತ್ತೊಂದು ಶಾಕ್. ಬಿರು ಬೇಸಿಗೆ ನಡುವೆ ಕುದುರೆ ಗ್ಲ್ಯಾಂಡರ್ಸ್ ಭಯ. ಡಿಜೆಹಳ್ಳಿ ರೋಗ ಪೀಡಿತ ವಲಯ ಎಂದು ಘೋಷಣೆ.